ಮನಸ್ಸುಗಳಿಗೂ ಇವತ್ತಿನ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ನನ್ನ ಕವನದ ಶೀರ್ಷಿಕೆ ಬಂದು ನೀ ತಿಳಿದುಕೋ ಮತದಾರ ಅಂತ ಹೇಳಿ. ಮತ್ತೆ ಎಲೆಕ್ಷನ್ ಬಂದಾಯಿತು, ರಾಜಾರೋಷದ ಭಾಷಣ ಶುರುವಾಯಿತು. ಮತ್ತೆ ಎಲೆಕ್ಷನ್ ಬಂದಾಯಿತು, ರಾಜಾರೋಷದ ಭಾಷಣ ಶುರುವಾಯಿತು. ಓಟಿಗೆ ಒಂದು ನೋಟು ಹಂಚಿಕೆಯಾಯಿತು, ಓಟಿಗೆ ಒಂದು ನೋಟು ಹಂಚಿಕೆಯಾಯಿತು. ಇಲ್ಲಿ ಅಭಿವೃದ್ಧಿ ಎಲ್ಲವೂ ಮಲಗಿ ಹೋಯಿತು, ಇಲ್ಲಿ ಅಭಿವೃದ್ಧಿ ಎಲ್ಲವೂ ಮಲಗಿ ಹೋಯಿತು. ನೀ ತಿಳಿದುಕೋ ಮತದಾರ, ನೀ ತಿಳಿದುಕೋ. ಚುನಾವಣೆ ಮುಂಚೆ ಮುಗಿಯುವರು ಕೈಯ, ಚುನಾವಣೆ ಮುಂಚೆ ಮುಗಿಯುವರು ಕೈಯ, ಚುನಾವಣೆ ನಂತರ ಕೊಡುವರು ಕೈಯ, ಚುನಾವಣೆ ನಂತರ ಕೊಡುವರು ಕೈಯ. ಮತದಾರ ಬೇಡುವನು ಭಿಕ್ಷೆಯ, ಅಭಿವೃದ್ಧಿ ಆಗದಿದ್ದರೆ ಹೇಗಯ್ಯ. ಮತದಾರ ಬೇಡುವನು ಭಿಕ್ಷೆಯ, ಅಭಿವೃದ್ಧಿ ಆಗದಿದ್ದರೆ ಹೇಗಯ್ಯ. ನೀ ತಿಳಿದುಕೋ ಮತದಾರ, ನೀ ತಿಳಿದುಕೋ. ಹಣದಾಸೆಗೆ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರದರಯ್ಯ, ಹಣದಾಸೆಗೆ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರದರಯ್ಯ. ಅಭ್ಯರ್ಥಿಯ ಹಿಂದೆ ಇರುವ ಶಕ್ತಿಯ ನೀ ನೋಡದಿರಯ್ಯ, ಅಭ್ಯರ್ಥಿಯ ಹಿಂದೆ ಇರುವ ಶಕ್ತಿಯ ನೀ ನೋಡದಿರಯ್ಯ. ಮತದಾರ ನೀನೇ ಒಡೆಯ, ಮತದಾರ ನೀನೇ ಒಡೆಯ, ಬಿಟ್ಟು ಬಿಡು ದುರಾಶೆಯ, ಬಿಟ್ಟು ಬಿಡು ದುರಾಶೆಯ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು, ಎಲ್ಲವೂ ನಿನ್ನಂತೆ ನಡೆಯುವುದು. ನೀ ತಿಳಿದುಕೋ ಮತದಾರ, ನೀ ತಿಳಿದುಕೋ.